ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತು ಆ, ತೊಂಬತ್ತೈದು ದಿವಸಗಳು ಕಳೆದು ತೊಂಬತ್ತಾರನೇ ದಿವಸ ನಡೀತಾ ಇದೆ. ಮ್, ಇವಾಗ ಟೋಟಲ್ ಆಗಿ ಆರು ಸ್ಪರ್ಧಿಗಳ ಮನೆ ಆ, ಕುಟುಂಬದವರು ಬಂದಿದ್ದರು. ಯಾವೆಲ್ಲ ಸ್ಪರ್ಧಿಗಳ ಮನೆಯವರು ಬಂದಿದ್ದರು ಅಂತಂದರೆ, ಭವ್ಯಗೌಡರವರ ಅಮ್ಮ ಹಾಗೆ ತಂಗಿ ಬಂದಿದ್ದರು, ಹಾಗೆ ತ್ರಿವಿಕ್ರಮ್ರವರ ತಾಯಿ ಬಂದಿದ್ದರು, ಹಾಗೆಯೇ ರಜತ್ರವರ ಹೆಂಡತಿ ಮತ್ತು ಮಕ್ಕಳು ಬಂದಿದ್ದರು. ಅವ್ರದ್ದು ನೋಡಿದ್ರೆ ತ್ರಿವಿಕ್ರಮ್ರವರ ತಾಯಿ ಬಂದಿದ್ದು ಹೆಚ್ಚು ಕಂಟೆಂಟ್ ಸಿಕ್ಕಿದೆ ಅಂತ ಅನ್ನಿಸ್ತು ನನಗೆ. ಅಷ್ಟೇನು ಭವ್ಯಗೌಡರವರ ಮನೆಯವರಿಂದ ಬಂದಿದ್ದು ಅಷ್ಟು ಎಂಟರ್ಟೈನ್ಮೆಂಟ್ ಇರಲಿಲ್ಲ, ಏನಿಲ್ಲ, ಬೋರ್ ಅಂತ ಅನ್ನಿಸ್ತಿತ್ತು. ಹಾಗೆ ನಿನ್ನೆಯ ವಿಷಯಕ್ಕೆ ಬಂದರೆ, ನಿನ್ನೆ ಆ, ಮೋಕ್ಷಿತರವರ ಆ, ಅಪ್ಪ ಅಮ್ಮ ಹಾಗೆ ತಮ್ಮ ಬಂದಿದ್ದರು. ಹಾಗೆ ಮಂಜೂರವರ ಫ್ಯಾಮಿಲಿಯಿಂದ ಬಂದಿದ್ದರು ಅಪ್ಪ ಅಮ್ಮ ಹಾಗೆ ಆ, ತಂಗಿ ತಂಗಿ ಮಗಳು, ಹಾಗೆ ಗೌತಮಿಯವರ ಹಸ್ಬೆಂಡ್ ಬಂದಿದ್ದರು. ಅದರಲ್ಲಿ ನೋಡೋದಾದರೆ ಮೋಕ್ಷಿತಾರವರ ಮನೆಯ ಕುಟುಂಬದವರು ಹಾಗೆ ಮಂಜೂರವರ ಕುಟುಂಬದವರು ಬಂದು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿತ್ತು, ಒಂಥರ ಖುಷಿ ಅನಿಸಿತು. ಹೆಚ್ಚು ಎಮೋಷ್ನಲ್ ಆಗಿದ್ದರು, ಒಂಥರ ತುಂಬ ಖುಷಿ ಅನ್ನಿಸ್ತು ಅಂತ ಹೇಳ್ಬೋದು. ಹಾಗೆ ಫಸ್ಟ್ನೇದಾಗಿ ತ್ರಿವಿಕ್ರಮ್ರವರ ಮನೆಯವರು ಹಾಗೆ ಮೋಕ್ಷಿತ ಮತ್ತು ಮಂಜೂರವರ ಫ್ಯಾಮಿಲಿ ಬಂದಿದ್ದು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಇವತ್ತಿನ ವಿಷಯಕ್ಕೆ ಬಂದರೆ, ಇವತ್ತಿನ ಎಪಿಸೋಡ್ನಲ್ಲಿ ಪ್ರೋಮೋದಲ್ಲಿ ಈ ರೀತಿಯಾಗಿ ತೋರಿಸಿದ್ದಾರೆ. ಧನರಾಜ್ರವರ ಫ್ಯಾಮಿಲಿ ಇವತ್ತು ಬರ್ತಾ ಇದ್ದಾರೆ. ಅವರ ಕುಟುಂಬದಲ್ಲಿ ಒಂದು ಮೂವತ್ತು ಜನರಿ, ಅದಕ್ಕಿಂತ ಹೆಚ್ಚು ಜನರಿದ್ದಾರೆ ಅಂತ ಹೇಳ್ಬೋದು. ಹೆಚ್ಚಿನ ಒಂದು ಅವ್ರದ್ದು ಕೂಡು ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಅವ್ರದ್ದು ಸಖತ್ತಾಗಿರೋ. ಅದೇ ಹೇಗಿರ್ತಾರೆ ಏನೋ ಗೊತ್ತಿಲ್ಲ. ಮಂಗಳೂರ್ದು ದಕ್ಷಿಣ ಕ- ಕನ್ನಡದ ದಕ್ಷಿಣ ಕನ್ನಡದವರು ಅವರು. ಸಖತ್ ಆ ಕಡೆ ಎಲ್ಲ ಜನರು ಮಿಸ್ ಮಾಡದೆ ಇವತ್ತಿನ ಎಪಿಸೋಡನ್ನು ನೋಡ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ಧನರಾಜ್ ಅವರು ಬಿಗ್ ಬಾಸ್ ಬರೋಕ್ಕಿಂತ ಮೊದಲು ಅವರ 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 ಅವರಿಗೆ ಒಂದು ಹೆಣ್ಣು ಮಗು, ಆ, ಒಂದು ಒಂದು ತಿಂಗಳ ಹೆಣ್ಣು ಮಗುವನ್ನು ಬಿ ಮನೇಲಿ ಬಿಟ್ಟು ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಅವರು ನೋಡಲೇ ಇರಲಿಲ್ಲ. ಈಗ ಒಂದು ಐದು ತಿಂಗಳಾಗಿದೆ ಮಗುವಿಗೆ. ಸಖತ್ ಕ್ಯೂಟಾಗಿದೆ ಮಗು. ಹಾಗೆ ಅವರ ಹೆಂಡತಿ ಸಮೇತ ಬಂದಿದ್ದರು. ಅಂದರೆ ಜಾಯಿಂಟ್ ಫ್ಯಾಮಿಲಿ ಮೂವತ್ತಕ್ಕಿಂತ ಹೆಚ್ಚು ಜನ ಆ, ಮನೆಯ ಸದಸ್ಯರೆಲ್ಲರೂ ಬಂದಿದ್ದರು ಅಂತ ಹೇಳ್ಬೋದು. ಅವ್ರ ಒಂಥರ ಜಾಯಿಂಟ್ ಫ್ಯಾಮಿಲಿ ಸಖತ್ತಾಗಿರುತ್ತೆ. ಆ ಥರ ಇರೋಕ್ಕೆ ತುಂಬ ಖುಷಿ ಪಡುತ್ತೆ. ಒಂಥರ ಜನಗಳಿಗೆ ಒಳ್ಳೆಯ ಸಂದೇಶವನ್ನು ಕೊಡ್ಬೋದು. ಯಾಕಂದರೆ ಈ ಥರ ಫ್ಯಾಮಿಲಿ ಸಿಗೋದು ತುಂಬ ಕಷ್ಟ, ರೇರ್ ಅಂತ ಹೇಳ್ಬೋದು. ಹಾಗೆ ಹೆಂಡತಿ ಹೆಂಡತಿ ಚೆನ್ನಾಗಿ ಆಡು, ಧೈರ್ಯದಿಂದ ಆಡು, ಹೆದರಬೇಡ, ನೀನು ಡೈರೆಕ್ಟಾಗಿ ಮಾತಾಡಬೇಕು, ಯಾರನ್ನೂ ಹೆದರೋ ಅವಶ್ಯಕತೆ ಇಲ್ಲ ನಿನಗೆ, ಜೋರಾಗಿ ಮಾತಾಡು, ಯಾಕೆ ಇದು ಮಾಡ್ತೀಯಾ, ಮೊದಲಿನ ಥರ ಇರಬೇಕು ನೀನು, ಜೋರಾಗಿ ಮಾತಾಡಬೇಕು, ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೋ ಆಗಿದೆ, ಮಧ್ಯದಲ್ಲಿ ಈಗ ಸರಿಯಾಗಿದೆಯಾ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂತ ಹೇಳಿ ಧನರಾಜ್ರವರ ಹೆಂಡತಿ ಸಜೆಷನ್ ಕೊಡ್ತಾರೆ. ಹಾಗೆ ಸುಮ್ಮನೆ ಕಾಲು ಎಳೆಯೋಕ್ಕೋಸ್ಕರ ಐಶುಗೆ ಉತ್ತಮ, ಆ, ಎಲ್ಲನೂ ಅವಳಿಗೆ ಉತ್ತಮ ಕೊಡ್ತೀಯ, ಏನು ಅವಳ ಅವಳ ಮೇಲೆ ಕಣ್ಣು ಹಾಕಿದ್ಯಾ, ಹಾಗೆ ಹೀಗೆ ಅಂಥೇಳಿ ಕಿಂಡಲ್ ಮಾಡ್ತಿರ್ತಾರೆ. ಆ ಥರ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಹಾಗೆಯೇ ಧನರಾಜ್ರವರ ಮಗು ವಿಷಯಕ್ಕೆ ಬರೋದಾದರೆ, ಮಗುನ ಮಗುನ ನೋಡಿ ತುಂಬ ಎಮೋಷ್ನಲ್ ಆದರು. ಹಾಗೆ ಬಿಗ್ ಬಾಸ್ನ ಒಂದು ಟಿ ವಿಯಲ್ಲಿ ಪ್ಲೇ ಮಾಡಿಬಿಟ್ಟು ಮಗುವಿನ ಫೋಟೋ ತೋರಿಸಿದ್ರು. ಆಗ ಅವರು ಮಗುಗೆ ಮುತ್ತು ಕೊಡೋಕ್ಕೆ ಹೋದಾಗ, ಹೋಗಿ ನೀವು ಒಳಗಡೆಗೆ ಹೋಗಿ ಅಲ್ಲಿ ಮಗು ಇದೆ ಅಂತ ಹೇಳಿದಾಗ ಮಗುಗೆ ಮುತ್ತು ಕೊಟ್ಕೊಂಡು ಎತ್ಕೊಳ್ತಾರೆ. ಭಾರೀ ಮುದ್ದಾಗಿದೆ ಹೆಣ್ಣು ಮಗು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಖತ್ ಕ್ಯೂಟ ಕ್ಯೂಟಾಗಿದೆ, ತುಂಬ ಎಮೋಷ್ನಲ್ ಆದರು ಅಂತ ಹೇಳ್ಬೋದು. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟನ್ನು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.